ಅಂತ ನಾನು ಹೇಳ್ತಾ ಇದ್ದೆ ಬಾಲ್ಯ ಸ್ನೇಹಿತರು ಸರ್ಗೆ. ಯಾಕಂದ್ರೆ ಪುರ್ತಗೇರಿ ಹತ್ರ 5.5 ಎಕರೆ ಜಮೀನು ತಗೊಳಕ್ಕೆ ಮುಖ್ಯ ಕಾರಣ ಅವರು. ಅಲ್ಲಿ 78 ಸೈನಿಕರು ವಾಸವಾಗಿದ್ದೀವಿ. ಸರ್ನ ಇದುವರೆಗೆ ಕರೆದಿಲ್ಲ ಅಂತ ಅವರು ಬೇಜಾರು ಮಾಡ್ಕೋಬಹುದು. ಯಾಕಂದ್ರೆ ನಾನು ಈಗಲೇ ರಿಟೈರ್ಡ್ ಆಗಿ ಬಂದಿದ್ದೇನೆ. ಸೈನಿಕ್ ನಗರದಲ್ಲ ಗಜೇಂದ್ರಗಡ ಮಾಜಿ ಸೈನಿಕರದ ಅಧ್ಯಕ್ಷನಾಗಿದ್ದೇನೆ. ಇವಾಗ ಎಷ್ಟೊಂದು ಪ್ರೋಗ್ರಾಮ್ನಲ್ಲಿ ಸೈನಿಕರನ್ನ ಅತಿಥಿಯಾಗಿ ಕರೆಸ್ತೀವಿ ಅಂತ ತಿಳ್ಕೊಂಡು ನಾನು ಇವತ್ತು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನನಗೆ ಗುಲ್ಬರ್ಗ ವಿಭಾಗ 7 ಜಿಲ್ಲೆಯ ಜವಾಬ್ದಾರಿಯನ್ನು ನನ್ನ ಹೆಗಲಿಗೆ ಹೊರಿಸಿದ್ದಾರೆ. ಸುಮ್ಮನೆ ಕಿರೀಟ ಇಟ್ಟು ಶಾಲು ಹೊದಿಸಿ ಸನ್ಮಾನ ಮಾಡಿ ಹೋಗುದಲ್ಲ, ಅದ್ರ ಜವಾಬ್ದಾರಿಯನ್ನು ನಿಭಾಯಿಸಬೇಕು. ಅದಕ್ಕೆ ಅವ್ರು ಇವತ್ತಿನಿಂದ ನಮ್ಮ ಹೆಗಲ ಮೇಲೆ ಶಾಲು ಹೊರಿಸಿ ಕೊಳ್ಳಿಗೆ ಹಾರ ಹಾಕಿದ್ದಾರೆ. ಯಾವತ್ತಿಗೂ ನಾವು NKS TV ಮರೀಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಮಹೇಶ್ ಅವರು ಕರೆದು ಈ ತರ ಹೇಳಿದ್ರು, ಅವರೆಲ್ಲ ವಿಷಯ ತಿಳಿಸಿದ್ರು. ಇಲ್ಲ ಮಹೇಶ, ನಾವು ಸೈನ್ಯದೊಳಗೆ ನೌಕರಿ ಮಾಡಿ ಬಂದೀವಿ, ಆಮೇಲೆ ಕೋರ್ಟಲ್ಲಿ ಬರೀ ಕಾನೂನು ಅಡಿಯಲ್ಲಿ ನೌಕರಿ ಮಾಡಿದೀವಿ, ಈ ಮಾಧ್ಯಮದೊಳಗೆ ಸೇರಬೇಕಾದ್ರೆ ಬಹಳ ಕಷ್ಟ ಇತ್ತು ಅಂದೆ. ಯಾಕಂದ್ರೆ ನನ್ಗೆ ಸ್ವಲ್ಪ ಐಡಿಯಾ ಇತ್ತು. ಒಂದ್ ವರ್ಷ ವಾರ್ತಾ ಇಲಾಖೆಯಲ್ಲಿ ನಾನು ಸೇವೆ ಸಲ್ಲಿಸಿದ್ದೀನಿ. ನಾನು ಈ 42 ವಯಸ್ಸಿನಲ್ಲಿ 3 ಇಲಾಖೆ ನೋಡಿದ್ದೀನಿ. ಅದು ನನ್ನ ತಂದೆ ತಾಯಿ ಅಥವಾ ದೇವ್ರ ಭಾಗ್ಯ. ಮೊದಲನೇದಾಗಿ ಮಿಲಿಟರಿ ಬಿಟ್ಟು ಬಂದ ತಕ್ಷಣ ವಾರ್ತಾ ಇಲಾಖೆ, ನಂತರ ಕೋರ್ಟ್ಗೆ, ಅದ ನಂತರ ವಿಜಯ್ ಬ್ಯಾಂಕಲ್ಲಿ ಅಪಾಯಿಂಟ್ ಆಗಿತ್ತು. ಬಟ್ ನಾನು ಅದಕ್ಕೆ ಹೋಗಲಿಲ್ಲ, ಕೋರ್ಟನ್ನೇ ಆಯ್ಕೆ ಮಾಡಿಕೊಂಡೆ. ಅದನ್ನು ನಿವೃತ್ತ ಆದ ನಂತರ ಬಂದ ಮೇಲೆ ಬರೀ ಸೈನಿಕ ನಗರ, ಹೊಲ, ಮನೆ, ಬಜಾರ್ ಇಷ್ಟ ಅಡ್ಡಾಡ್ತಿದ್ದೆ. ಯಾವಾಗಾದ್ರೂ ಸರ್ ಹತ್ರ ಹೋಗಿದ್ದೆ ಒಂದ್ಸರಿ. ಸರ್, ನನ್ನ ಮಗಳು ಕೂಡ BMS doctor ಇದ್ದಾಳೆ, ಸ್ವಲ್ಪ ಮಾರ್ಗದರ್ಶನ ಮಾಡ್ಬೇಕು. ಏ ಕಳಿಸ್ರಿ ನಮ್ಮ ಹಾಸ್ಪಿಟ್ಲಿಗೆ ಕಳಿಸ್ರಿ ಅಂದ್ರೆ, ಇಲ್ಲ ಸರ್ ಆಲ್ರೆಡಿ ಮದುವೆ ಆಗಿದೆ, ಇಲ್ಕಲ್ಲಿ ವಾಸವಾಗಿದ್ದಾರೆ ಅಂತಂದು ಹೇಳಿ. ಇಲ್ಲ ಬಂದಾಗ ಭೇಟಿ ಮಾಡಿಸ್ರಿ ಅಂತ ಕೂಡ ಹೇಳಿದ್ರು ಸರ್. ಈ ಸಲ ಬಂದ್ರೆ ಅವ್ರನ್ನ ಕರ್ಕೊಂಡು ಬಂದು ಭೇಟಿ ಮಾಡಿಸ್ತೀನಿ. ಅದೇ ರೀತಿ ಮಹೇಶ್ ಅವರು ನಮಗೆ ವಯಸ್ಸಿನಲ್ಲಿ ಚಿಕ್ಕವರಾಗಿದ್ರು ಕೂಡ ನಮಗೆ ತುಂಬಾ ಮಾರ್ಗದರ್ಶನ ಮಾಡ್ತಿದ್ರು. ಯಾಕಂದ್ರೆ ಅದು ಡಾಕ್ಟರ್ ಅವರ ಒಂದು ಆಶೀರ್ವಾದ. ಫಸ್ಟ್ ಕರೆದು ನಮಗೆ ಒಬ್ಬೊಬ್ಬರನ್ನ ಕುಂದ್ರಿಸಿ ಒಂದು ಪೇಪರ್ಲೆ ಬರೆದು ಬರ್ದು ಸರ್ ಇದು ಹಿಂಗ್ ಮಾಡ್ಬೇಕು, ಇದು ಹಿಂಗ್ ಮಾಡ್ಬೇಕು ಕಲಿ ಕರ್ಕೊಂಡಿದ್ವಿ. ಏನ್ ಮಹೇಶ, ನಾವಿಲ್ಲಿ ಗುಲ್ಬರ್ಗಲ್ಲಿ, ಕೊಪ್ಪಳದಲ್ಲಿ, ಬಳ್ಳಾರಿಯಲ್ಲಿ ಅಂತ. ಆಮೇಲೆ ಅವರೆಲ್ಲ ಚಾರ್ಟ್ ಹಾಕಿ ಒಬ್ಬೊಬ್ಬರ ಹೆಸರು ನಂಬರ್ ಕೊಟ್ರು. ಪ್ರತಿಯೊಬ್ಬರನ್ನು ಕಾಂಟ್ಯಾಕ್ಟ್ ಮಾಡ್ಕೊಂತ ಹೋದ್ವಿ. ನಂತರ ಅವರು ನಮ್ಗೆ ಫೋನ್ ಮಾಡಕ್ ಶುರು ಮಾಡಿದ್ರು, ನೋಡ್ ಸರ್ ಈಗೆಲ್ಲ ಹೆಂಗ್ ಕಾಂಟ್ಯಾಕ್ಟ್ ಆಗ್ತಾ ಇದ್ದಾರೆ ಅಂತ. ಹಂಗೆ ಕುಂತಲ್ಲೇ ಆ ಗಿಡ ಅಳಿಸಾಡ್ತಕ್ಕಂತ ಒಂದು ಚಾತುರ್ಯತನ ಮಹೇಶಲ್ಲಿದೆ. ತುಂಬಾ ಚಾತುರ್ಯತನ ಇದೆ, ಬುದ್ಧಿವಂತಿಕೆ ಇದೆ. ಎಲ್ಲ ಒಂದು ನಮ್ಮ NKSTV4 ಅನ್ನು ಎಲ್ಲಾ ಪರಿವಾರವನ್ನು ಸಂಭಾಳಿಸ್ತಕ್ಕಂತ ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥ ಮಹೇಶಲ್ಲಿದೆ. ಮಹೇಶ ತುಂಬಾ ಒಂದು ಬುದ್ಧಿವಂತ ಇದ್ದಾನೆ. ಅವರು ಗುರುಗಳು ಗುರು ಗೋವಿಂದ ಭಟ್ರು ಶಿಶುನಾಳ ಶರೀಫ್ ಸಾಹೇಬ್ರಿಗೆ ಏನೋ ಒಂದು ಸಂಬಂಧ ಇದೆ, ಆ ರೀತಿಯಾಗಿ ಮಹೇಶ್ಗೂ ಮತ್ತು ನಮ್ಮ ಡಾಕ್ಟರ್ಗೂ ಒಂದು ಸಂಬಂಧ ಇದೆ. ಗುರುಗಳು ಬಿಟ್ಟು ಶಿಷ್ಯ ಇಲ್ಲ, ಶಿಷ್ಯನ ಬಿಟ್ಟು ಗುರುಗಳಿಲ್ಲ. ಬೇರೆ ಏನೋ ಒಂದು ವಿಚಾರಕ್ಕೆ ಹೋದ್ರು ಕೂಡ ನಾವು ಸರ್ ಕೇಳ್ಬೇಕ್ರಿ, ಏನೋ ವಿಚಾರ ಮಾಡ್ಬೇಕನ್ನ. ಇಲ್ಲ ಸರ್ ಗುರುಗಳೇ, ನೀವು ಮಾಡ್ರಿ, ನೀವು ಬರ್ರಿ ಹೋಗೋಣ. ಸಂಜೆ ಸರು, ನಾವು ಸಂಟಿ ಸರು, ಕೆಲವೊಂದಿಷ್ಟು ಫರ್ನಿಚರ್ ಪರ್ಚೇಸ್ ಮಾಡಕ್ ಹೋದಾಗ ಕೂಡ ಸರ್ ಕೇಳಿದ್ರೆ, ಅದೆಲ್ಲ ನೀವು ನೋಡ್ರಿ ಅಲ್ರಿ ಕಾಸ್ಟ್ಲಿ ಆಗ್ತತೆ ನೋಡ್ರಿ ಮಾಡಕ, ನಮ್ಗೆ ಸಂಸ್ಥೆಗೆ ಯಾವುದೇ ಇನ್ಕಮ್ ಇಲ್ಲ, ಇಲ್ದಾನೆ ನಾವೆಲ್ಲ ಪರ್ಚೇಸ್ ಮಾಡ್ಕೊಂತ ಹೋಗಿ ಪರ್ಚೇಸ್ ಮಾಡಿದ್ರೆ ನಾಳೆ ಸುಮ್ಮನೆ ಬರ್ಡನ್ ಆಗ್ತತೆ. ಯಾಕೆ ಪ್ಲಾಸ್ಟಿಕ್ ಚೇರ್ ಅದು ಎಲ್ಲ ಅದಾವ, ಇಂಥವೆಲ್ಲ ಕಾಸ್ಟ್ಲಿ ಚೇರ್ ಹಾಕ್ಬೇಕು ಅಂತ ನಾನು. ಆದ್ರೂ ಸುಂಚರ್ ಸರ್ ಕೂಡ ಸಂಟಿ ಸರ್ ಹೇಳಿದ್ರು, ಇಲ್ಲ ಮಹೇಶ ಕಮ್ಮಿ ರೇಟಲ್ಲಿ ತೊಗೊಳ್ಳೋಣ ಅಂತ. ಇಲ್ಲ ಸರ್ ಇವನ್ನೇ ತೊಗೊಳ್ಳೋಣ, ಇವನ್ನೇ ತೊಗೊಳ್ಳೋಣ ಅಂತ ಎಲ್ಲ ಫರ್ನಿಚರ್ ಪರ್ಚೇಸ್ ಮಾಡಿದ್ರು. ಆನಂತರ ಸರ್ ಕೂಡ ಆ ಕಡೆ ಫಸ್ಟ್ನೇ ದಿವಸ ಒಂದ್ ದಿವಸ ಸಂಡೇ ಬಂದು ನೋಡಿದ್ರು. ನೋಡಿ ನಾವು ಅವಾಗ ಬಂದಿದ್ಲ, ಇಳಿದು ಕೆಳಗಡೆ ಹೋಗ್ತಾ ಇದ್ರು. ನಾವು ಬಂದ್ವಿ, ಬಂದ ತಕ್ಷಣ ಸರ್ ವಿಶ್ ಮಾಡಿದ್ವಿ, ಮಹೇಶ್ ಪರಿಚಯ ಮಾಡಿಕೊಟ್ಟ ಸುಂಚರ್ ಸರ್, ಸಂಟಿ ಸರ್, ಕೋಲ್ಗಾರ್ ಅವರು, ಮುಜಾ ಅವರು ಅಂತೇಳಿ. ಅವಾಗ ಇನ್ನು ಬಾಕಿ ಪೋಸ್ಟ್ಗಳನ್ನು ತುಂಬಿದ್ದಿಲ್ಲ. ಸರ್ ಒಂದ್ ಮಾತು ಹೇಳಿದ್ರು, 4 ಮುತ್ತು ಹವಳವನ್ನು ಸೆಲೆಕ್ಟ್ ಮಾಡಿದ್ವಿ ಮಹೇಶ ಅಂತಂದು ಹೇಳಿ ಹೋದ್ರು ಇಲ್ಲಿ ಕೆಳಗಡೆ. ನಿಜವಾಗಿಯೂ ಆ ವಿಷಯ ಮಾತನ್ನು ಹೇಳಿದ್ದಕ್ಕೆ ನಮಗೆ ತುಂಬಾ ಅಭಿನಂದನೆಗಳಿದೆ, ತಮಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ತಾವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ನಾವು ನಿಷ್ಠೆಯಿಂದ ಈ ಸಂಸ್ಥೆಯನ್ನ ಬೆಳೆಸೋದಕ್ಕೆ ಹಗಲಿರುಳು ನಾವು ಪಣ ತೊಟ್ಟು, ಎದೆ ಕೊಟ್ಟು, ಹೆಗಲು ಕೊಟ್ಟು ನಡೆಸ್ತೀವಿ ಸರ್. ತಮ್ಮ ಮಾರ್ಗದರ್ಶನ ಇರಲಿ. ನಾವು ಮಿಲಿಟರಿಯಲ್ಲಿ ನಿಷ್ಠೆಯಿಂದ ಮಾಡಿದ್ವಿ, ಕೋರ್ಟಲ್ಲಿ ಕಾನೂನು ಅಡಿಯಲ್ಲಿ ಮಾಡಿದ್ವಿ, NKSTV ಒಂದು ಸಂಸ್ಥೆಯಲ್ಲಿ ಕೂಡ ನಾವು ಒಂದು ನಿಷ್ಠೆಯಿಂದ ಮಾಡ್ತೀವಿ. ನಾವೆಲ್ಲರ ಪರವಾಗಿ ನಮ್ಮ NKSTV ಪರಿವಾರ ಅಂದ್ರೆ ಗೋರಿಕವಲ್ಲ, ದವಾಖಾನೆ ಅಲ್ಲ, ನಮ್ಮ ಸಹೋದರಿಯರು ಅಲ್ಲಿ ಕೂಡ ಇವತ್ತು ನೋಡಿದ್ದೆ ನಾನು, ಎಷ್ಟೊಂದು ವಿದ್ಯಾರ್ಥಿಗಳಿದ್ರು. ಅದು ನೋಡಿ ತುಂಬಾ ಖುಷಿ ಆಯ್ತು. ನಾವು not only NKS 4 TV ಸಂಬಂಧ ಇಲ್ಲ ಸರ್, ದವಾಖಾನೆಗೆ ಬರ್ತೀವಿ, ಇಲ್ಲಿ ದವಾಖಾನೆಗೆ ಬರ್ತೀವಿ, ಕಾಲೇಜಿಗೆ ಹೋಗ್ತೀವಿ. ಮತ್ತಿನ್ನೇನಾದ್ರೂ ಇದ್ರೆ ತಾವು ಜವಾಬ್ದಾರಿ ಕೊಡಿದ್ರು ಕೊಟ್ರೆ ನಮ್ಮ ಸಮಯದೊಳಗೆ ನಾವು ಎಷ್ಟು ಸಾಧ್ಯವಾಗುತ್ತೆ ನಿಷ್ಠೆಯಿಂದ ಪ್ರಾಮಾಣಿಕದಿಂದ ಆ ಕೆಲಸವನ್ನು ಮಾಡಿ ತಮ್ಮ ಹೆಸರು, ಸಂಸ್ಥೆ ಹೆಸರು, ಮಹೇಶ್ನ ಹೆಸರು, ಮತ್ತೆ ಇಲ್ಲಿರ್ತಕ್ಕಂಥ ನಮ್ಮ ಪರಿವಾರದವ್ರು ಎಲ್ಲರೂ ಕೂಡ NKSTV ಒಂದು ಪರಿವಾರ. ಇವತ್ತಿನಿಂದ ನಾವೆಲ್ಲರೂ ಒಂದಾಗಿ ಈ ಸಂಸ್ಥೆಗೆ ದುಡಿತೀವಿ ಅಂತ ಹೇಳಿ ತಮ್ಮ ಮುಂದೆ ನಾನು ಒಂದು ಶಪಥವನ್ನು ತೊಡ್ತಾ ಇದ್ದೇನೆ. ನನಗೆ ಮಾತಾಡಲಿಕ್ಕೆ ಈ ಸಮಯವನ್ನು ಕೊಟ್ಟಿದ್ದಕ್ಕೆ ಎಲ್ಲರಿಗೆ ನಮಸ್ಕರಿಸ್ತಾ ಧನ್ಯವಾದ ಹೇಳ್ತಾ, ಒಂದೇ ಜೈ ಕನ್ನಡ, ಜೈ ಮಾತೃ.